ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ನ ಇಷ್ಟು ಸೀಸನ್ಗಳಲ್ಲಿ ಸ್ಕೂಲ್ ಟಾಸ್ಕ್ ಒಂಥರ ಐಕಾನಿಕ್ ಟಾಸ್ಕ್ ಅಂತಾನೆ ಹೇಳ್ಬಹುದು. ಇದರಲ್ಲಿ ಸ್ಪರ್ಧಿಗಳು ಮಕ್ಕಳಾಗಿ ಮಾಡೋ ಕುಚೇಷ್ಟೆಗಳು, ಕಪಿಚೇಷ್ಟೆಗಳು ಮಜಾ ಕೊಟ್ಟರೆ ಕೆಲವು ಕಡೆ ಅದು ಬಾಲಿಶ ಅಂತ ಅನಿಸಿ ಒಂದು ರೀತಿ ಇರಿಟೇಟ್ ಕೂಡ ಆಗೋದು. ಈ ಸೀಸನ್ನಲ್ಲಿ for a change school task ಬದಲು ಕಾಲೇಜ್ ಕ್ಯಾಂಪಸ್ ಟಾಸ್ಕ್ ಕೊಟ್ಟಿದ್ದಾರೆ. ಇದು ಒಳ್ಳೆಯ ಚೇಂಜ್ ಅಂತಾನೆ ಹೇಳ್ಬಹುದು. ಈ ವಾರ ಪೂರ್ತಿ ಒಳ್ಳೆ ಮನರಂಜನೆನ ಈ ಟಾಸ್ಕಿಂದ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಎಲ್ಲ ಸ್ಪರ್ಧಿಗಳ ರೆಟ್ರೋ ಸ್ಟೈಲ್ ಲುಕ್ ಸೂಪರ್ ಆಗಿ ಕಾಣಿಸ್ತಾ ಇದೆ. ಇನ್ನು ನಮ್ಮ ಕಾಮಿಡಿ ಕಿಂಗ್ ಗಿಲ್ಲಿ ಅವರಿಂದ ಒಂದು ಬ್ಲಾಕ್ ಬಸ್ಟರ್ ಕಾಮಿಡಿ ಸೀರೀಸ್ನ ಖಂಡಿತ ಇಲ್ಲಿ ನಾವು ನಿರೀಕ್ಷೆ ಮಾಡಬಹುದು. ಅವರು ರಾಕಿ ಬಾಯ್ ಸ್ಟೈಲ್ ಸ್ವ್ಯಾಗ್ನಲ್ಲಿ ಕೂದಲು ಸರಿ ಮಾಡ್ಕೋತಿದ್ದಾರೆ. ಮಲ್ಲಮ್ಮನ್ನ ಎತ್ತಿ ಗಿರಿಗಿಟ್ಲೆ ತರ ಆಡಿಸ್ತಾ ಇದ್ದಾರೆ. ಕಾಲೇಜ್ನ ಬೆಂಚ್ ಮೇಲೆ ಹತ್ತಿ ಟೀಚರ್ಗಳಿಗೆ ಕ್ವಾಟ್ಲೆ ಕೊಡ್ತಾವ್ರೆ. ಅಭಿ ಅವರು ಸ್ಪಂದನ ಕೆನ್ನೆನ ಮುಟ್ತಾ ಇದ್ರೆ, ಅವಳು ನಮ್ ಕ್ಲಾಸ್ ಹುಡುಗಿ, ನೀನೇ ಅವಳ ಕೆನ್ನೆ ಮುಟ್ಟೋದು ಅಂತ ತಾವೇ ಸ್ಪಂದನ ಕೆನ್ನೆನ ಮುಟ್ಟಿ ಅವ್ರ ಕೈನಲ್ಲಿ ಹೊಡೆಸ್ಕೊಂಡು ಓಡ್ ಹೋಗ್ತಾ ತಮ್ಮ ಎಂದಿನ ಕಾಮಿಡಿ ಕಚಗುಳಿ ಕೊಡ್ತಾ ಇದ್ದಾರೆ. ಇನ್ನು ಧನುಷ್ ಮತ್ತು ಅಭಿ ಕೂಡ ಈ ಪ್ರೊಮೋದಲ್ಲಿ ಸಖತ್ ಆಕ್ಟಿವ್ ಆಗಿ ಕಾಣಿಸ್ತಾ ಇರೋದು ಖುಷಿ ಕೊಡೋ ವಿಚಾರ. ಇಲ್ಲಿ ಅಭಿ ಸ್ಪಂದನ ಕೆನ್ನೆ ಮುಟ್ತಾ ಇದ್ರೆ ಧನುಷ್ ಅವರು ಕಾಲೇಜ್ ಟೀಚರ್ನ ತಮ್ಮ ಹೆಗಲ ಮೇಲೆ ತಕೊಂಡು ಹೋಗ್ತಿದ್ದಾರೆ. ಸ್ಪಂದನ ಜೊತೆನೂ ಹೆಜ್ಜೆ ಹಾಕ್ತಿದ್ದಾರೆ. ಚಂದ್ರಪ್ರಭಾ ಅವರು 21 ವರ್ಷದ ಹುಡುಗ ಆಗಿದ್ದಾರೆ. ಇವರಿಂದಾನು ಈ ಟಾಸ್ಕ್ನಲ್ಲಿ ತುಂಬಾ ನಿರೀಕ್ಷೆ ಇದೆ. ಇನ್ನು ಮಲಗಬೇಕು ಅಂತಿರೋರಿಗೆ ಹಾಸ್ಗೆ ಹಾಸ್ ಕೊಟ್ಟ ಹಾಗೆ ಆಗಿರೋದು ಮನೆಯ ಹೊಸ ಲವ್ ಬರ್ಡ್ಸ್ ಆದಂಥ ಸೂರಜ್ ಸಿಂಗ್ ಮತ್ತು ರಾಶಿಕಾ ಶೆಟ್ಟಿ ಅವರಿಗೆ. ಈ ಟಾಸ್ಕ್ನ ಇವರಿಗೆ ಡಿಸೈನ್ ಮಾಡಿದಾರೇನೋ ಅನ್ನೋ ಹಾಗೆ ಇವರಿಬ್ಬರು ರೋಮಾನ್ಸ್ ಮಾಡ್ತಾ ತಮ್ಮ ಲೋಕದಲ್ಲೇ ತೇಲ್ತಾ ಬೇರೆ ಕಾಲೇಜ್ ಮೇಟ್ಗಳಿಗೆ ಹೊಟ್ಟೆ ಉರಿಸ್ತಾ ಇರೋದಂತೂ ಖಂಡಿತ. ಇವರ ರೋಮಾನ್ಸ್ನ ನೋಡಿ ಒಬ್ಬರು ಸ್ಪರ್ಧಿ ಇದೆಲ್ಲ ಟಾಸ್ಕ್ನಲ್ಲಿ ಇಲ್ಲ ಅಂತ ಅಂತಿರೋದು ಮಾತ್ರ ಖಂಡಿತ ಸಖತ್ ಕಾಮಿಡಿ ಪಂಚ್ ಅಂತ ಅನ್ಬಹುದು. ಆದರೆ ಸೂರಜ್ ಸಿಂಗ್ ಹಾಗೂ ರಾಶಿಕಾ ಶೆಟ್ಟಿ ಅವರ ರೊಮ್ಯಾನ್ಸ್ ಈಗೀಗ ಸ್ವಲ್ಪ ಲೈನ್ ದಾಟಿ ಮುಜುಗರ ಉಂಟು ಮಾಡ್ತಿರೋದಂತೂ ಖಂಡಿತ. ನಿನ್ನೆಯ ಪ್ರ್ಯಾಂಕ್ ಎಲಿಮಿನೇಷನ್ನಲ್ಲಿ ರಾಶಿಕಾ ಶೆಟ್ಟಿ ಸೇವ್ ಆಗೋ ಮೊದಲು ಹಾಗೂ ಅವರು ಸೇವ್ ಆದಮೇಲೂ ಕೂಡ ಸೂರಜ್ ಹಾಗೂ ರಾಶಿಕಾ ಶೆಟ್ಟಿ ಅವರಿಬ್ಬರೂ ಕೂಡ ಅಳ್ತಾ ತಪ್ಕೊಂಡಿದ್ದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಜೊತೆಗೆ ನೋಡೋಕೆ ಇರಿಟೇಷನ್ ಕೂಡ ಆಯಿತು. ಕಳೆದ ವಾರ ಎಂಟ್ರಿ ಕೊಟ್ಟಾಗ ತಮ್ಮ ಸೀರಿಯಸ್ ಔಟ್ಲುಕ್ಕಿಂದ ಮನೆಯ ಆಟಕ್ಕೆ ಒಂದು ಹೊಸ ಇಂಟೆನ್ಸಿಟಿನ ಸೂರಜ್ ಸಿಂಗ್ ಅವರು ತರಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅವರು ಒಂದು ಕಡೆ ಅಶ್ವಿನಿ ಗೌಡ ಅವರ ಗ್ಯಾಂಗ್ ಸೇರಿ ಮತ್ತೊಂದು ಕಡೆ ರಾಶಿಕಾ ಶೆಟ್ಟಿ ಅವರ ಲವ್ನಲ್ಲಿ ಮುಳುಗಿ ಎಲ್ಲ ಸಂಪೂರ್ಣವಾಗಿ ಕಳೆದು ಹೋಗ್ತಿದ್ದಾರೆ ಅನ್ನೋದು ನಮ್ಮ ಭಾವನೆ. ಇವರೇನು ರಾಶಿಕಾ ಶೆಟ್ಟಿ ಅವ್ರನ್ನ ಲವ್ ಮಾಡೋಕೆ ಬಿಗ್ ಬಾಸ್ ಬಂದ್ರ ಅಂತ ಅನುಮಾನ ಬರೋಷ್ಟರ ಮಟ್ಟಿಗೆ ಅವರ ನಡವಳಿಕೆ ಸದ್ಯಕ್ಕೆ ಕಾಣಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.